ಫ್ರೀ ಆದ್ರ?
ಹಾಂ, ಪ್ರಿಯ ಇದೆ, ಹೇಳ್ರಿ ಮೇಡಮ್.
ಮಾತಾಡ್ಬೋದಾ?
ಹಾಂ, ಮಾತಾಡಿ. ನೀವು ಯಾರು ರೀ?
ನನ್ನ ಹೆಸರು ನಯನ ಅಂತ ಸರ್.
ಹಾಂ, ಹೇಳ್ರಿ ಮೇಡಮ್.
ನೀವು ಇತ್ತೀಚೆಗೆ ಒಂದು ವಿಡಿಯೋ ಹಾಕಿದ್ರಲ್ಲ?
ಹೌದು ಮೇಡಮ್.
ಹಾ, ಅದೇ ನಯನ ಮಾತಾಡ್ತಿರೋದು ಸರ್. ನಿಮ್ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕು ಅಂತಿತ್ತು, ಹಾಗಾಗಿ ನಿಮ್ ನಂಬರ್ ಕಲೆಕ್ಟ್ ಮಾಡ್ಕೊಂಡು ಕಾಲ್ ಮಾಡಿದೆ. ನಿಮ್ಗೆ ಅಭ್ಯಂತರ ಇಲ್ಲ, ನೀವು ಬಿಸಿ ಇಲ್ಲ ಅಂತಾದ್ರೆ ಮಾತಾಡ್ಬೋದಾ ಸರ್?
ಹಾಂ, ಮಾತಾಡ್ರಿ ಮಾತಾಡ್ರಿ.
ನನ್ನಿಂದ ತಪ್ಪಾಗಿದೆ ಅಂತ ಈಗ ಮುಂದಿನ ನಿಮ್ಮ ನಿಲುವೇನು?
ನನಗೂ ಹಲೋ ಹಲೋ, ಒಂದು ನಿಮಿಷ ಇಡ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನನಗೂ ಕೂಡ ಹಾಗೆ ನನ್ನ ಸಮಾಜದ ಅವಮಾನ ಆದಾಗ ಹಾಗೆ ನನಗೂ ಕೂಡ ಬಾಯಿಗೆ ಬತ್ತು ಮೇಡಮ್.
ಅಂದ್ರೆ ನಿಮಗೆ ನಿಮ್ಮ ಸಮಾಜ, ನಿಮ್ಮ ಜಾತಿ ಅಂದ್ರೆ ಹೆಣ್ಮಕ್ಳ ಮರ್ಯಾದೆ ಏನ್ ಅಷ್ಟು ಇಂಪಾರ್ಟೆಂಟ್ ಅಲ್ಲ, ನಿಮಗ್ ನಿಮ್ ಜಾತಿ ಧರ್ಮನೇ ಇಂಪಾರ್ಟೆಂಟ್.
ನನ್ನ ಜನಾಂಗಕ್ಕೆ ಪ್ರತಿಯೊಬ್ಬರು ಅವಮಾನ ಮಾಡಿದ್ರೆ ನಾವು ಸಹಿಸಲ್ಲ ಮೇಡಮ.
ಬೇರೆ ಹೆಣ್ಮಕ್ಳು ಕೂಡ ಮರ್ಯಾದೆಗೆ ಅರ್ಹಳು. ನೀವು ತಿಳಿದವರಾಗಿ ಗೊತ್ತಿದ್ದವರಾಗಿ ನಿಮ್ಮ ಪದ, ನಿಮ್ಮ ನಾನ್ ಹೇಳ್ತೀನಿ ನೋಡು ಸರ್, ನಾನ್ ಸರಿ ಇಲ್ಲ, ನನ್ ಪದ ಬಳಕೆ ಇರೋದ್ ಹಾಗೆ.
ಹಾಂ
ಸಿನಿಮಾನ ನಾವು ಪ್ರಚಾರ ಮಾಡೋದಕ್ ಬಿಡೋದಿಲ್ಲ ಅಂತ ಅಲ್ವಾ?
ಹಾಂ, ನೀವು ನನ್ನ ಸಮಾಜಕ್ಕೆ ನಾ ಬೈದಾಗ ನನಗೂ ಕೂಡ ಸಿಟ್ಟು ಬತ್ತು ಮೇಡಮ್. ಹಂಗಂದ್ರೆ ನನ್ನ ಸಮಾಜಕ್ಕೆ ಏನು ಬೇಕಾದ್ ಮಾಡ್ತೀರಿ, ಮಾತಾಡಿದ್ರೆ ನಡೀತದ?
ಸರಿ, ನಾನು ಮಾತಾಡ್ತಿರೋದು ಅಂದ್ರೆ ನೀವು ನಾನ್ ಮಾತಾಡಿದ್ ತಪ್ಪಾಯ್ತು ಸರ್. ನಾವ್ ಈ ತರ ಮಾಡಬಾರ್ದು. ಹಾ,
ಹಾಗೆ ನನ್ನ ಸಮಾಜಕ್ಕೆ ಮಾತಾಡ್ದ ನಾನು ಗೊತ್ತಿಲ್ಲಾರ್ದಾಗ ಮಾತಾಡ್ದೆ ರೀ. ಅದು ನಾನು ರ್ಯಾಸಿದಾಗ ಮಾತಾಡ್ದೆ ರೀ.
ನಿಮಗ್ ಗೊತ್ತಿಲ್ವಾ?
ಕಲಾವಿದ್ರಿಗೆ ಮಾತಾಡಿಲ್ಲ ಮೇಡಮ್ ನಾವು.
ಹಂಗಾದ್ರೆ ಕಲೆ ಅಂದ್ರೆ ಏನು ಅಂತಾನೂ ನಿಮಗ್ ಗೊತ್ತಿಲ್ಲ
ಯಾರಿಗ್ರಿ?
ನಿಮಗೆ?
ಕಲಾವಿದ್ರ ಇದ್ರ ಅಂದ್ರೆ ನೀವು ಏನು ಬೇಕಾದ್ ಮಾತಾಡ್ಬೋದಾ ನಮ್ಮ ಜಾತಿಗೆ?
ಗುರುವೇ, ನಾನ್ ಮಾತಾಡ್ತಾರ ನಿಮ್ಗೆ ಅರ್ಥ ಆಗ್ತಾ ಇದ್ಯಾ?
ಏ ಇಡ್ರಿ ಮೇಡಮ್, ಇಡ್ರಿ ಇಡ್ರಿ.
ಏನ್ ಹೇಳ್ರಿ ಮೇಡಮ್? ಯಾವ ಊರು ಸರ್ ನಿಮ್ದು?
ನಮ್ದು Vijayapur ರೀ.
Okay sir, if you don't mind ನಿಮ್ದೊಂದು ಲೊಕೇಶನ್ ಕಳಿಸ್ತೀರಾ ಸರ್ ನನ್ಗೆ?
ಆಗ್ಯದ, ತಪ್ಪಾಗ್ಯದ, ಆಗ್ಯದ್ರಿ, ಹಿಂಗೆ ಬಾಯಿ ಹೋಗ್ಯದ ಅಂತೇಳಿ ಕೇಳೋದು ಇರ್ಲಿ, ನನಗೆ ಧಮಕಿ ಹಾಕ್ತಿರಲ್ರಿ ನೀವು.
ನನ್ನ ವಿಷಯ ಇಷ್ಟೇ ಸರ್, ನಿಮ್ಮ ಜನಾಂಗದ ಬಗ್ಗೆ ನಾನು ತಪ್ಪಾಗಿ ಮಾತಾಡ್ಲಿಲ್ಲ. ಲೋ, ನೀನ್ ಹೊಲ್ಗೇರಿ ಕಣೋ, ನೀನ್ ಅಂತವನ್ ಕಣೋ, ನೀನ್ ಇಂಥವನ್ ಕಣೋ, ನಿನ್ ಕೆಲ್ಸ ಅಂತದ್ ಕಣೋ ಅಂತ ನಾನು ಹಂಗ ಮಾತಾಡ್ಲಿಲ್ಲ. ಆ ಪದಾನ ಒಂದು ತಪ್ಪಾಗಿ ಬಳಸ್ಕೊಂಡಿದೀನಿ ಅಷ್ಟೇ.
ಹ್ಞೂ,
ಅದು ನನ್ಗೆ ಗೊತ್ತಿಲ್ದೆ ಅದ್ರ ಅರ್ಥ ಏನು, ಹಂಗ ಆ ತರದೊಂದ್ ಜನಾಂಗನೂ ಇದೆ ಅನ್ನೋದು ಗೊತ್ತಿಲ್ಲ, ನಾನು ಅದನ್ನ ಬಳಸ್ಕೊಂಡಿದೀನಿ. ಅದನ್ನ ನಿಮಗ್ ಹೇಳ್ತಾನೂ ಇದೀನಿ ನಾನು ಸಮಾಧಾನವಾಗಿ.
ಹ್ಯಾಂಗ್ ಗೊತ್ತಿರಲ್ರಿ ಮೇಡಮ್ ಅವ್ರು, ನೀವು ಉತ್ತರ ಕರ್ನಾಟಕದ ಹುಬ್ಳಿಯವ್ರ ಅಂತ ಹೇಳ್ತೀರಿ.
ಸರ್, ನಾನು ಉತ್ತರ ಕರ್ನಾಟಕದವ್ಳು ಇರ್ಬೋದು ಸರ್, ಬಟ್ ನಾನು ಓದ್ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ. ಹಾಗೆ ವಿಷಯಕ್ಕೆ ಬರ್ತೀನಿ ಸರ್. ನಿಮ್ ಮುಂದೆನೆ ನಾನು ಬಟ್ಟೆ ಬಿಚ್ಕೊಂಡ್ ಕುಣಿತೀನಿ, ನೀವು ಕುರ್ಚಿ ಹಾಕೊಂಡ್ ಕುತ್ಕೊಂಡ್ ನೋಡ್ತೀರಾ ಸರ್?
ಅಲ್ಲೇ ಯಾರ ಮುಂದಾರ ಕುಣಿರಿ, ಹೇಳ್ರಿ, ಏನು ಮಾತಾಡ್ತೀರಿ?